Hi friends, welcome back to Rangu channel. ಇವತ್ತಿನ ನನ್ನ ಚಾನಲ್ನಲ್ಲಿ ಬೆಂಡೆಕಾಯಿ ಕರಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಈಸಿಯಾಗಿ ಟೇಸ್ಟಿಯಾಗಿ ಹೇಗೆ ನಾವು ಬೆಂಡೆಕಾಯಿ ಕರಿನ ಮಾಡ್ಕೊಬೋದು ಅಂತ ತೋರಿಸ್ತಾ ಇದ್ದೀನಿ. ಇದನ್ನು ನೀವು ಚಪಾತಿ, ರೊಟ್ಟಿ, ಅನ್ನ, ಮುದ್ದೆ ಯಾವುದಕ್ಕೆ ಬೇಕಾದರೂ ಯೂಸ್ ಮಾಡ್ಕೊಬೋದು, ಚೆನ್ನಾಗಿರುತ್ತೆ. ಕೆಲವರು ಬೆಂಡೆಕಾಯಿ ಗ್ರೇವಿ ಮಾಡೋಕ್ಕೆ ಅಥವಾ ಕರಿ ಮಾಡೋಕ್ಕೆ ಹೆದರ್ತಾರೆ ಲೋಳೆ ಬರುತ್ತೆ ಅಂತ. ಯಾವುದೇ ರೀತಿ ಲೋಳೆ ಇಲ್ಲದೇ ನೀಟಾಗಿ ಮಾಮೂಲಿ ಕರಿ ಥರನೇ ಇದನ್ನು ಕೂಡ ಮಾಡ್ಕೊಬೋದು. ಸೊ ಹೇಗೆ ಮಾಡೋದು ಅಂತ ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ ಇವತ್ತಿನ ವೀಡಿಯೋನ. ಎಲ್ಲೂ ಸ್ಕಿಪ್ ಮಾಡದೆ ಲಾಸ್ಟ್ವರೆಗೂ ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದಕ್ಕೆ ನಾನು ಬೆಂಡೆಕಾಯಿ ಕರಿಗೆ ಇವತ್ತು ಚಪಾತಿನ ಕಾಂಬಿನೇಷನಾಗಿ ಮಾಡ್ಕೊಂಡಿದ್ದೀನಿ. ಬೆಂಡೆಕಾಯಿ ನಾವೇ ಬೆಳೆದಿರೋದು, ಊರಿಂದ ತಂದಿರೋ ಬೆಂಡೆಕಾಯಿ. ಇದು ಸ್ವಲ್ಪ ಡಿಫ್ರೆಂಟಾಗಿದೆ ನೋಡೋಕ್ಕೆ. ಇದು ಯಾವ ತಳಿ ಅಂತ ಹೆಸರು ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. ಬ್ಯಾಂಗ್ಳೂರಲ್ಲಿ ಸಿಗೋ ಬೆಂಡೆಕಾಯಿ ಸ್ವಲ್ಪ ಬೇರೆ ಥರ ಇರುತ್ತೆ, ಇದು ಸ್ವಲ್ಪ ಡಿಫ್ರೆಂಟ್ ಆಗಿದೆ ನೋಡಿ. ಕಲರಲ್ಲಿ ಆಗ್ಬೋದು, ಸೈಜಲ್ಲಿ ಆಗ್ಬೋದು, ನೋಡೋಕ್ಕೂ ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಫಸ್ಟು ಬೆಂಡೆಕಾಯಿನ ನೀಟಾಗಿ ತೊಳೆದು ಒಂದು ಒಣಗಿದ ಬಟ್ಟೆಯಲ್ಲಿ ನೀಟಾಗಿ ಒರೆಸ್ಕೊಂಡಾದಮೇಲೆ ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜ್ನ ನೀಟಾಗಿ ಈ ರೀತಿ ಕಟ್ ಮಾಡಿ ಇಟ್ಕೊಬೇಕು. ನಾನು ಸ್ವಲ್ಪ ದಪ್ಪದಾಗೆ ಹೆಚ್ಕೊತಾ ಇದ್ದೀನಿ, ಅಂದರೆ ಗ್ರೇವಿ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಮೀಡಿಯಮ್ ಸೈಜು, ತೀರಾ ದಪ್ಪನೂ ಇಲ್ಲ, ಈ ಕಡೆ ತೀರಾ ಸಣ್ಣನೂ ಇಲ್ಲ, ಈ ರೀತಿ ಸೈಜಲ್ಲಿ ಹೆಚ್ಕೊಂಡು ಅದಾದಮೇಲೆ ಏನು ಮಾಡ್ತಾಯಿದ್ದೀನಿ, ಈಗ ಇದನ್ನು ಹುರ್ಕೊತಾ ಇದ್ದೀನಿ. ಬಾಣಲೆಯಲ್ಲಿ ಹಾಕ್ಕೊಂಡು ಹುರ್ಕೊತಾ ಇದ್ದೀನಿ. ಯಾಕೆ ಹುರ್ಕೊಬೇಕು? ಸ್ವಲ್ಪ ಎಣ್ಣೆ ಹಾಕಿ ಸ್ವಲ್ಪ ನಿಂಬೆಹಣ್ಣು ರಸ ಬಿಟ್ಟು ಇದನ್ನು ಹುರ್ಕೊಂಡ್ರೆ ಅದು ಒಂದು ಚೂರೂ ಲೋಳೆ ಬರಲ್ಲ. ಲೋಳೆ ಬರಬಾರ್ದು ಅಂದರೆ ಗ್ರೇವಿ ಮಾಡುವಾಗ ಲೋಳೆ ಥರ ಬರಬಾರ್ದು ಅನ್ನೋದಕ್ಕೋಸ್ಕರ ಮೊದಲೇ ನಾವೇನು ಮಾಡ್ತೀನಿ, ಬೆಂಡೆಕಾಯಿನ ಈ ರೀತಿ ನೀಟಾಗಿ ಹುರ್ಕೊತೀವಿ. ಸಿಮ್ಮಲ್ಲಿಟ್ಟು ಸ್ವಲ್ಪ ಟೈಮ್ ತೊಗೊಳುತ್ತೆ ಹುರಿಯೋಕ್ಕೆ, ಸಿಮ್ಮಲ್ಲಿಟ್ಟು ನೀಟಾಗಿ ಹುರ್ಕೊಬೇಕಾಗುತ್ತೆ. ನೋಡಿ, ಈಗ ನಾನು ಇದನ್ನು ನೀಟಾಗಿ ಹುರ್ಕೊಂಡಿದ್ದೀನಿ. ಯಾವುದೇ ರೀತಿ ಇದರಲ್ಲಿ ಲೋಳೆ ಅಂಶ ಇಲ್ಲ, ಲೋಳೆ ಎಲ್ಲ ಹೊರಟೋಗಿದೆ. ಅಂದರೆ ಸಿಮ್ಮಲ್ಲಿ ಇಟ್ಕೊಬೇಕು ನೀವು. ಫ್ಲೇಮ್ ಹೈಯಲ್ಲಿ ಇಟ್ಕೊಂಡು ಹುರ್ಕೊಂಡ್ರೆ ಅದಾಗಲ್ಲ, ಸಿಮ್ಮಲ್ಲಿ ಇಟ್ಕೊಂಡು ಹುರ್ಕೊಂಡ್ರೆ ಯಾವುದೇ ರೀತಿ ಲೋಳೆ ಬರಲ್ಲ. ಅದು ಬೆಂಡೆಕಾಯಿ ಕರಿ ಮಾಡೋಕ್ಕೆ ಇವಾಗ ಮಸಾಲ ರೆಡಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಮಸಾಲ ರೆಡಿ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಕಾಯಿ, ಅದಾದಮೇಲೆ ಒಂದು ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಮಸಾಲೆಗಳನ್ನ ಸೇರಿಸ್ಕೊತಾ ಇದ್ದೀನಿ. ಅಂದರೆ ಒಂದು ಸ್ವಲ್ಪ ಚಕ್ಕೆ, ಒಂದು ಇಂಚಷ್ಟು ಚಕ್ಕೆ ತೊಗೊತಾ ಇದ್ದೀನಿ. ನಾಲ್ಕು ಲವಂಗ ತೊಗೊತಾ ಇದ್ದೀನಿ. ನಾಲ್ಕು ಲವಂಗ ಹಾಕಿದ್ಮೇಲೆ ಒಂದೇ ಒಂದು ಏಲಕ್ಕಿ ಹಾಕ್ಕೊತಾ ಇದ್ದೀನಿ. ರುಬ್ಬಕ್ಕೆ ಇಷ್ಟೇ, ಬೇರೆ ಏನೂ ಕೂಡ ಹಾಕಲ್ಲ. ನೀರು ಹಾಕ್ಬಿಟ್ಟು ನೀಟಾಗಿ ಪೇಸ್ಟ್ ಮಾಡ್ಕೊಳ್ಳೋದು. ಸ್ವಲ್ಪ ಹುಣ್ಸೆಹಣ್ಣು ಮರ್ತಿದ್ದೆ, ಅದಾದಮೇಲೆ ಸ್ವಲ್ಪ ಹುಣ್ಸೆಹಣ್ಣು ಹಾಕ್ಕೊತಾ ಇದ್ದೀನಿ. ನಾನು ಇಲ್ಲಿ ಯಾವುದೇ ರೀತಿ ಟೊಮೊಟೊ ಯೂಸ್ ಮಾಡದೇ ಇರೋದ್ರಿಂದ ಹುಣ್ಸೆಹಣ್ಣು ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಈ ರೀತಿ ನೀಟಾಗಿ ಪೇಸ್ಟ್ ಮಾಡಿಕೊಂಡು ಫಸ್ಟು ಬಾಣಲೆ ಇಟ್ಕೊತಾ ಇದ್ದೀನಿ. ಬಾಣಲೆ ಇಟ್ಟಾದಮೇಲೆ ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಬೇಕು. ಎಣ್ಣೆ ಹಾಕ್ಕೊಂಡಾದ್ಮೇಲೆ ಎಣ್ಣೆ ಕಾದ ಆದಮೇಲೆ ಬೇ ಲೀಫ್ ಹಾಕ್ಕೊತಾ ಇದ್ದೀನಿ, ಅಂದರೆ ಪಲಾವ್ ಎಲೆ. ಪಲಾವ್ ಎಲೆ ಹಾಕ್ಕೊಂಡಾದ್ಮೇಲೆ ಇಲ್ಲಿ ನಾಲ್ಕರಿಂದ ಐದು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊಂಡು ನೀಟಾಗಿ ಈರುಳ್ಳಿ ಫ್ರೈ ಮಾಡ್ಕೊಬೇಕಾಗುತ್ತೆ. ಈರುಳ್ಳಿ ಫ್ರೈ ಮಾಡಿದಷ್ಟು ಟೇಸ್ಟು ಚೆನ್ನಾಗಿರುತ್ತೆ. ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಅದಕ್ಕೋಸ್ಕರ ನೀಟಾಗಿ ಈರುಳ್ಳಿನ ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಒಂದು ಐದು ನಿಮಿಷ ಹಿಡಿಯುತ್ತೆ ಈರುಳ್ಳಿ ಫ್ರೈ ಆಗೋಕ್ಕೆ, ಐದರಿಂದ ಎಂಟು ನಿಮಿಷನೇ ಹಿಡಿಯುತ್ತೆ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು, ಆವಾಗ ಸ್ವಲ್ಪ ಗ್ರೇವಿ ಟೇಸ್ಟ್ ಬರುತ್ತೆ. ಈರುಳ್ಳಿ ಫ್ರೈ ಆದಮೇಲೆ ಈಗ ರುಬ್ಕೊಂಡಿರೋ ಮಸಾಲೆನೇ ಹಾಕ್ಬಿಟ್ಟು ನೀಟಾಗಿ ಅದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಎಣ್ಣೆಯಲ್ಲಿ ಬಾಡಿಸ್ಕೊತಾ ಇದ್ದೀನಿ. ಹಸಿ ವಾಸನೆ ಹೋಗಬೇಕು, ಯಾಕಂದರೆ ಎಲ್ಲ ಹಸಿ ಮಸಾಲೆನೇ ಹಾಕಿರೋದ್ರಿಂದ ಅದರಲ್ಲಿ ಹಸಿ ವಾಸನೆ ಇರುತ್ತೆ. ಅದು ಹೋಗೋವರೆಗೂ ಐದು ನಿಮಿಷ ಆ ಎಣ್ಣೆ ಇದರಲ್ಲೇ ಬಾಡಿಸ್ಕೋಬೇಕು. ಈಗ ನೋಡಿ ಅದು ನೀಟಾಗಿ ಕುದ್ದಿದೆ. ಕುದ್ಬಿಟ್ಟು ಎಣ್ಣೆ ಬಿಟ್ಕೊಂಡು ಬರೋ ಟೈಮಲ್ಲಿ ಸ್ವಲ್ಪ ಅರಿಶಿನ ಹಾಕ್ಕೊತಾ ಇದ್ದೀನಿ. ಅರಿಶಿನ ಆದಮೇಲೆ ಧನಿಯಾ ಪೌಡರ್ ಒಂದು ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಅಚ್ಕಾರದ ಪುಡಿ ಒಂದು ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಅಂದರೆ ಒನ್ ಟೇಬಲ್ ಸ್ಪೂನ್ ನಾನು ಹೇಳ್ತಾ ಇರೋದು. ಅಚ್ಕಾರದ ಪುಡಿ, ಧನಿಯಾ ಪುಡಿ ಒನ್ ಟೇಬಲ್ ಸ್ಪೂನ್. ಅದಾದಮೇಲೆ ಗರಂ ಮಸಾಲ ಕಾಲು ಟೀ ಸ್ಪೂನ್ ಪೌಡರ್ ಹಾಕ್ಕೊತಾ ಇದ್ದೀನಿ. ಎಲ್ಲ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ಆಮ್ಚೂರು ಪೌಡರ್ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಆಮ್ಚೂರು ಪೌಡರ್ ಹಾಕಿದ್ಮೇಲೆ ನೀಟಾಗಿ ಎಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದು ಕೂಡ ಅಷ್ಟೇ ನೀಟಾಗಿ ಕುದಿಬೇಕು. ಅದು ಎಣ್ಣೆ ಬಿಡಬೇಕು, ಮಸಾಲೆಯಲ್ಲಿ ಅದು ಕುದ್ದು ಎಣ್ಣೆ ಬಿಡಬೇಕು, ಆವಾಗ ಅದು ನೀಟಾಗಿ ಬೆಂದಿದೆ ಅಂತ. ಅದಾದಮೇಲೆ ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ಅಂದರೆ ಎಷ್ಟು ಬೇಕೋ ಅಷ್ಟು, ನಿಮ್ಮ ಟೇಸ್ಟಿಗೆ ಅನುಸಾರ ನೀವು ಉಪ್ಪು ಹಾಕ್ಕೊಳ್ಳೋದು. ಈಗ ನೀರು ಹಾಕ್ಬಿಟ್ಟು ನಮಗೆ ಗ್ರೇವಿ ಯಾವ ತಿಕ್ನೆಸ್ ಬೇಕೋ ನೋಡ್ಕೋಬೇಕು. ಅದು ಗ್ರೇವಿ ಒಂದು ಕುದಿ ಬರಬೇಕು. ಒಂದು ಕುದಿ ಬಂದಾದಮೇಲೆ ಇಲ್ಲಿ ಹುರಿದಿರೋ ಬೆಂಡೆಕಾಯಿನ ಸೇರಿಸ್ಕೊಬೇಕಾಗುತ್ತೆ. ಯಾಕೆ ಅಂದರೆ ಇದು ಅಲ್ಲಿ ಒಂದು ಕುದಿ ಬಂದಾಗ ಹಸಿ ವಾಸನೆ ಹೋಗಿರುತ್ತಲ್ಲ, ಇವಾಗ ನಾವು ಬೆಂಡೆಕಾಯಿ ಹಾಕಿದಾಗ ಮಸಾಲೆ ಎಲ್ಲ ನೀಟಾಗಿ ಮಿಕ್ಸ್ ಆಗುತ್ತೆ, ಹಸಿ ವಾಸನೆ ಇರಲ್ಲ ಅಂತ ಅಷ್ಟೆ. ಈಗ ನಾವು ಹುರ್ಕೊಂಡಿದ್ನಲ್ಲ ಬೆಂಡೆಕಾಯಿ, ಅದನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ. ಮಿಕ್ಸ್ ಮಾಡಿ ಇದು ಒಂದು ಕುದಿ ಬರೋವರೆಗೂ ಬಿಟ್ಬಿಡಬೇಕು. ಬೆಂಡೆಕಾಯಿ ಆ ಮಸಾಲೆಯಲ್ಲಿ ಚೆನ್ನಾಗಿ ಬೇಯಬೇಕಾಗತ್ತೆ. ಬೆಂದು ನಮಗೆ ಯಾವ ಹದ ಬೇಕೋ ಆ ಹದ ಕರಿ ಬರಬೇಕಾಗತ್ತೆ. ಈಗಲೇ ನಮಗೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕ್ಕೊಂಡು, ಅಂದರೆ ನಿಮಗೆ ಗ್ರೇವಿ ತಿಕ್ನೆಸ್ ಬೇಕಾ ಅಥವಾ ಸ್ವಲ್ಪ ತೆಳು ಬೇಕಾ ಅದನ್ನು ನೋಡಿಕೊಂಡು ನೀರು ಹಾಕಬೇಕಾಗತ್ತೆ. ಯಾಕಂದರೆ ಒಬ್ಬೊಬ್ಬರು ಒಂದೊಂದು ಥರ ಗ್ರೇವಿ ಇಷ್ಟಪಡ್ತಾರೆ. ಕೆಲವರಿಗೆ ತೆಳು ಇರಬೇಕು, ಕೆಲವರಿಗೆ ಗಟ್ಟಿ ಇರಬೇಕು. ಆ ರೀತಿ ನನಗೆ ಯಾವ ರೀತಿ ತಿಕ್ನೆಸ್ ಬೇಕೋ ಆ ತಿಕ್ನೆಸ್ಗೆ ಗ್ರೇವಿನ ರೆಡಿ ಮಾಡ್ಕೊಂಡಿದ್ದೀನಿ. ಇಲ್ಲಿ bendekayi kari ರೆಡಿ ಆಗೋಯ್ತು. ಆ್ಯಕ್ಚುಲಿ ಎಲ್ಲ ರೆಡಿ ಆಯಿತು. ನಾನು ಈಗ ಸ್ಟೌವ್ನ ಆಫ್ ಮಾಡಿಬಿಟ್ಟು ಮೇಲ್ಗಡೆ ಏನು ಮಾಡ್ತಾಯಿದ್ದೀನಿ, ಸ್ವಲ್ಪ ಫ್ರೆಶ್ ಬೆಣ್ಣೆ ಹಾಕ್ತಾಯಿದ್ದೀನಿ. ಟೇಸ್ಟು ಚೆನ್ನಾಗಿ ಕೊಡುತ್ತೆ ಅಂತ, ಅಂದರೆ ರೆಸ್ಟೋರೆಂಟ್ ಒಂದು ಟೇಸ್ಟ್ ಕೊಡುತ್ತೆ ಅಂದ್ಬಿಟ್ಟು ಬೆಣ್ಣೆ ಹಾಕ್ತಾಯಿದ್ದೀನಿ. ಒಂದ್ಸರಿ ಈ ರೀತಿ ಕರಿ ಮಾಡ್ಕೊಂಡು ನೋಡಿ ಬೆಂಡೆಕಾಯಿದು. ಕೆಲವರು ಬೆಂಡೆಕಾಯಿ ತಿನ್ನೋಕ್ಕೆ ಇಷ್ಟಪಡಲ್ಲ, ಅಂಥವ್ರು ಈ ರೀತಿ ಕರಿ ಮಾಡಿಕೊಂಡ್ರೆ ನೀವು ಖಂಡಿತ ನೆಕ್ಸ್ಟ್ ಟೈಮ್ ಕೂಡ ಮಾಡ್ಕೊಂಡು ತಿಂತೀರ, ಅಷ್ಟು ಚೆನ್ನಾಗಿರುತ್ತೆ. ಬಟ್ ಏನೇ ಆದರೂ ನೀವು ಟ್ರೈ ಮಾಡಿದ್ರೆ ಮಾತ್ರ ಅದು ವಿಷಯ ಗೊತ್ತಾಗೋದು, ಚೆನ್ನಾಗಿದೆಯಾ ಚೆನ್ನಾಗಿಲ್ವಾ ಅಂತ. ನಾವು ಎಷ್ಟು ಬೇಕಾದರೂ ಹೇಳ್ಬೋದು, ಅದನ್ನು ಟ್ರೈ ಮಾಡಿದಾಗ ಮಾತ್ರ ನಿಮಗೆ ಗೊತ್ತಾಗುತ್ತೆ, ಹೌದು ಇವ್ರು ಹೇಳಿರೋದು ಸತ್ಯ ಅಥವಾ ಸುಳ್ಳು ಅಂತ.
ಸೊ ತುಂಬಾ ಚೆನ್ನಾಗಿತ್ತು. ನಾನು ಚಪಾತಿ ಮಾಡ್ಕೊಂಡಿದ್ದೆ, ಚಪಾತಿಗಂತೂ ಸೂಪರಾಗಿತ್ತು. ಇದು ಚಪಾತಿ ಅಂತಲ್ಲ, ದೋಸೆ, ರೊಟ್ಟಿ, ಅನ್ನ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಎಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಯಾರಿಗಾದ್ರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ಮೇಲೆ ಬೆಲ್ ಬಟನ್ ಪ್ರೆಸ್ ಮಾಡೋದು ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you, bye.